Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಸಿಕ್ಸ್ತ್ ಸೆನ್ಸ್ ಅಂತ ಇದ್ದೇ ಇರುತ್ತೆ. ಒಬ್ಬರು ಅದನ್ನು ಹೇಳಿದರೆ ಮತ್ತೊಬ್ಬ ಅದರ ಬಗ್ಗೆ ಯೋಚನೆ ಮಾಡ್ತಾನೆ, ಇನ್ನೊಬ್ಬ ಅದರ ಬೆನ್ನತ್ತುತ್ತಾನೆ. ಆ ಬೆನ್ನತ್ತುವ ವ್ಯಕ್ತಿಯೇ ನಿಜವಾದ ಯೋಗಿಯೋ ಅಥವಾ ಸಾಧಕನೋ ಅಥವಾ ಆಧ್ಯಾತ್ಮಿಕ ಚಿಂತಕನೋ ಆಗ್ತಾನೆ. ಈ ಮೂರು ಗುಣಗಳ ವ್ಯಕ್ತಿತ್ವಕ್ಕೆ ಅಗತ್ಯವಾಗಿ ಬೇಕಾಗಿರೋದು ಅಂತರ್ದೃಷ್ಟಿ. ಅದನ್ನ ಅಂತರ್ಜ್ಯೋತಿ ಅಂತಲೂ ಕರೀತಾರೆ. ಇಂಗ್ಲಿಷ್ನಲ್ಲಿ subconcious mind ಅಂತಾರೆ. ಬನ್ನಿ ಹಾಗಿದ್ರೆ ಆ ಅಂತರ್ದೃಷ್ಟಿ ಹೇಗಿರತ್ತೆ, ಅದನ್ನ ಆಕ್ಟಿವೇಟ್ ಮಾಡಿಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋಣ. ಅದೆಲ್ಲದಕ್ಕೂ ಮುನ್ನ ನಮ್ಮ ನಂಬಿಕೆಯೊಂದಿಗೆ ಮುನ್ನಡೆಯೋದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಸ್ನೇಹಿತರೆ, ಪ್ರತ್ಯಕ್ಷ ದರ್ಶನದ ಶಕ್ತಿಯಾದ ಅಂತರ್ದೃಷ್ಟಿ ನಮ್ಮಲ್ಲಿ ಸುಪ್ತವಾಗಿರುತ್ತೆ. ಅದನ್ನು ಜಾಗೃತಗೊಳಿಸಬೇಕು. ಅದರ ಮೂಲಕವೇ ಉನ್ನತ ಸತ್ಯಗಳ ಜ್ಞಾನ ನಮಗುಂಟಾಗತ್ತೆ. ಈ ಶಕ್ತಿಯನ್ನು ಬೆಳೆಸಿಕೊಳ್ಳೋದು ಹೇಗಂದ್ರೆ, ನಾವು ಹೇಗೆ ನಿದ್ರೆಗೆ ಹೋಗ್ತೀವೋ ಅದರಿಂದ ಹೇಗೆ ಹೊರಬರ್ತೀವಿ ಅನ್ನೋದನ್ನು ಗಮನಿಸಬೇಕು. ಮೊದಲು ಇಂದ್ರಿಯಗಳು ಮನಸ್ಸಿನೊಳಗೆ ಸೆಳೆದುಕೊಳ್ಳುತ್ತವೆ, ಆನಂತರ ಆಲೋಚನೆಗಳು ಹೊರಟು ಹೋಗುತ್ತವೆ ಮತ್ತು ಕೇವಲ ಅಸ್ಪಷ್ಟವಾದ ಅಹಂ ಪ್ರಜ್ಞೆ ಮಾತ್ರ ಇರುತ್ತೆ. ಕೊನೆಯಲ್ಲಿ ಸುಷುಪ್ತಿಯಲ್ಲಿ ಅಹಂ ಕೂಡ ಲಯ ಹೊಂದುತ್ತೆ. ಎಚ್ಚರಗೊಳ್ಳುವಾಗ ಇದೇ ಕ್ರಿಯೆ ಹಿಂದು ಮುಂದಾಗುತ್ತೆ. ಮೊದಲು ಅಹಂ ಪ್ರಜ್ಞೆ ಹೊರಬರುತ್ತೆ, ಇದು ಆಲೋಚನೆಗಳೊಡನೆ, ಆನಂತರ ಹೊರ ಜಗತ್ತಿನೊಡನೆ ಸಂಬಂಧಿಸುತ್ತೆ. ಎಚ್ಚರಗೊಂಡ ಕೂಡಲೇ ಒಂದೇ ಒಂದು ಕ್ಷಣದ ಮಟ್ಟಿಗೆ ಶುದ್ಧ ಅಹಂ ಪ್ರಜ್ಞೆ ಇರುತ್ತೆ. ಆ ಸಂದರ್ಭದಲ್ಲಿ ಪ್ರಪಂಚ ನೆರಳಿನಂತೆ ಕಾಣುತ್ತೆ. ಇನ್ನೂ ನಮಗದು ವಾಸ್ತವಿಕ ಸತ್ಯವಾಗಿರೋದಿಲ್ಲ. ಈ ರೀತಿಯ ಶುದ್ಧ ಪ್ರಜ್ಞೆಯನ್ನ ನಾವು ಬೇರೆ ಸಂದರ್ಭದಲ್ಲೂ ಪಡೆಯಬೇಕು. ಬೆಳಕು ಮತ್ತು ಕತ್ತಲೆಯನ್ನ ವಿಭಾಗಿಸುವ ರೇಖೆ ತುಂಬಾ ತೆಳ್ಳಗಾಗಿರುವ ಸ್ಥಿತಿಯನ್ನ ನಾವು ಪಡಿಬೇಕು. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಜನಕ ಮಹಾರಾಜನು ಋಷಿ ಯಾಜ್ಞವಲ್ಕನನ್ನ ಕೇಳ್ತಾನೆ, ಮನುಷ್ಯನಿಗೆ ಬೆಳಕು ಯಾವುದು ಅಂತ. ಅದು ಸೂರ್ಯನ ಬೆಳಕು ಎನ್ನುತ್ತಾನೆ ಋಷಿ. ಸೂರ್ಯನ ಬೆಳಕಿನಿಂದಲೇ ಮನುಷ್ಯ ಕುಳಿತುಕೊಳ್ತಾನೆ, ನಡೀತಾನೆ, ಎಲ್ಲ ಕೆಲಸ ಮಾಡ್ತಾನೆ. ಸೂರ್ಯನಿಲ್ಲದಾಗ ಬೆಳಕು ಯಾವುದು? ಚಂದ್ರ. ಚಂದ್ರನು ಇಲ್ಲದಾಗ ಅಗ್ನಿಯೇ ಬೆಳಕು. ಅಗ್ನಿಯೂ ಇಲ್ಲದಾಗ ಶಬ್ದವೇ ಬೆಳಕು. ಶಬ್ದವೂ ಅಡಗಿದಾಗ ಬೆಳಕಾವುದು. ಹೀಗೆ ಪ್ರಶ್ನೆ ಮಾಡುತ್ತಾ ಅವನು ಆತ್ಮನನ್ನ ತಲುಪ್ತಾನೆ. ಹೊರಗಿನ ವಸ್ತುಗಳನ್ನು ಗುರುತಿಸೋದು ಮನಸ್ಸು. ಮನಸ್ಸಿನ ಹಿಂದೆ ಆತ್ಮ ಇರುತ್ತೆ. ಇದರ ಬೆಳಕಿನಿಂದ ನಮ್ಮೊಳಗೆ ಕನಸಿನ ವಸ್ತುಗಳನ್ನು ನೋಡ್ತೀವಿ. ಅದನ್ನ ಇಮ್ಯಾಜಿನೇಷನ್ ಅಂತ ಕರಿತೀವಿ. ನಾವು ಕನಸು ಕಾಣುವ ಆ ಬೆಳಕನ್ನ ಕುರಿತು ಚಿಂತಿಸ್ತೀವಿ. ಆ ಬೆಳಕು ಯಾವುದು? ಅದೇ ಆತ್ಮ. ಅದು ಸ್ವಯಂ ಪ್ರಕಾಶ. ಬೇರಾವುದು ಅದನ್ನ ಬೆಳಗಲಾರದು. ಅದು ಬೇರೆ ವಸ್ತುಗಳನ್ನು ಬೆಳಗತ್ತೆ. ಬೇರೆ ವಸ್ತುಗಳೆಲ್ಲ ಮಾಯವಾದಾಗ ತಾನೇ ತಾನಾಗಿ ಪ್ರಕಾಶಿಸುತ್ತೆ. ಸುಷುಪ್ತಿ ಮತ್ತು ಜಾಗೃತಗಳ ನಡುವೆ ಒಂದೆರಡು ಕ್ಷಣ ನಾವು ಶುದ್ಧಾತ್ಮದ ಸ್ಥಿತಿಯಲ್ಲಿರ್ತೇವೆ. ಎಚ್ಚರದ ವೇಳೆಯಲ್ಲಿ ಅದನ್ನ ಶಾಶ್ವತವಾಗಿ ಉಳಿಸಿಕೊಳ್ಳೋದೇ ದೊಡ್ಡ ಸಾಧನೆ. ಹಾಗಾದ್ರೆ ಅಂತರ್ದೃಷ್ಟಿಯನ್ನ ಜಾಗೃತಗೊಳಿಸೋದು ಹೇಗೆ? ನಮ್ಮಲ್ಲಿರುವ ಬುದ್ಧಿ, ಭಾವನೆ ಮತ್ತು ಇಚ್ಛೆ ಈ ಮೂರನ್ನ ಉನ್ನತ ರೀತಿಯಲ್ಲಿ ಬಳಸಿಕೊಳ್ಳೋದರ ಮೂಲಕ ವಿಸ್ತೃತವಾದ ಅಂತರ್ದೃಷ್ಟಿಯನ್ನು ಬೆಳೆಸಿಕೊಳ್ಳಬಹುದು. ಮೊದಲು ಈ ಮೂರು ಅಂತಃಕರಣ ವೃತ್ತಿಗಳನ್ನು ಶುದ್ಧಿಗೊಳಿಸಬೇಕು. ಇದಕ್ಕೆ ಬಹಳ ಸಮಯ ಹಿಡಿಯುತ್ತೆ. ಹಳೆಯ ಸಂಸ್ಕಾರಗಳು ಒಳಗೆ ಅವಿತುಕೊಂಡಿರುತ್ತವೆ. ಅವನ್ನೆಲ್ಲ ತೆಗೆದುಹಾಕುವುದು ಅಷ್ಟು ಸುಲಭದ ಮಾತಲ್ಲ. ಇವುಗಳಲ್ಲಿ ಕೆಲವನ್ನ ಇಚ್ಛಾಬಲದಿಂದ ಅಳಿಸಿ ಹಾಕಬಹುದು, ಕೆಲವನ್ನ ಬೇರೆ ಸಂಸ್ಕಾರಗಳ ಮೂಲಕ ನಿಗ್ರಹಿಸಬಹುದು, ಮತ್ತೆ ಕೆಲವನ್ನು ರೂಪಾಂತರಗೊಳಿಸಬಹುದು. ಸಂಸ್ಕಾರದ ರೂಪದಲ್ಲಿ ಸಂಗ್ರಹಿಸಿಟ್ಟ ಶಕ್ತಿಯನ್ನ ಉನ್ನತ ದಿಕ್ಕಿನಲ್ಲಿ ಹರಿಸಬೇಕು. ಇದೇ ಉದಾತ್ತೀಕರಣ. ಇಲ್ಲಿ ಕರ್ಮಯೋಗದ ಅವಶ್ಯಕತೆ ಬರುತ್ತೆ. ದ್ವೇಷವನ್ನ ಗೆದ್ದಿದ್ದೇನೆಂದು ಭಾವಿಸಿದರೆ ಅದನ್ನ ಗೆದ್ದಂತಾಗೋದಿಲ್ಲ. ಅದನ್ನ ಕೃತಿಗೊಳಿಸಬೇಕು. ನಮ್ಮ ಜೀವನದಲ್ಲಿ ಅದನ್ನ ತೋರಿಸಬೇಕು. ಆದರ್ಶಗಳನ್ನ ಕೃತಿ ರೂಪಕ್ಕೆ ತಿರುಗಿಸಬೇಕು. ಉತ್ತಮ ಕಾರ್ಯಗಳ ಫಲ ಉತ್ತಮ ಸಂಸ್ಕಾರಗಳ ರೂಪದಲ್ಲಿ ಸಂಗ್ರಹಿಸಲ್ಪಟ್ಟಿರುತ್ತವೆ. ಇವು ಮನಸ್ಸನ್ನ ಶುದ್ಧಿಗೊಳಿಸುತ್ತವೆ ಮತ್ತು ಶಕ್ತಿ ತುಂಬುತ್ತವೆ. ಕೆಲವು ಸಂಸ್ಕಾರಗಳನ್ನು ನಿರಂತರ ಜಪ ಧ್ಯಾನಗಳ ಮೂಲಕ ರೂಪಾಂತರಗೊಳಿಸಬಹುದು ಮತ್ತು ಅದನ್ನು ಗೆಲ್ಲಬಹುದು. ಧ್ಯಾನವು ವಿವಿಧ ಅಂತಃಕರಣ ವೃತ್ತಿಗಳನ್ನು ಒಗ್ಗೂಡಿಸುವುದರಲ್ಲಿಯೂ ಸಹಾಯ ಮಾಡುತ್ತೆ. ಭಾವನೆ, ಇಚ್ಛೆ ಮತ್ತು ಚಿಂತನೆ ಈ ಮೂರು ಅಂತಃಕರಣ ವೃತ್ತಿಗಳು ಪರಿಶುದ್ಧವಾಗಿ ಏಕಾಗ್ರಗೊಂಡಾಗ ಮಾತ್ರ ಈ ಅಂತರ್ದೃಷ್ಟಿಯು ತೆರೆಯಲ್ಪಡುತ್ತೆ. ಆತ್ಮದ ಬೆಳಕು ಪ್ರಜ್ವಲಿಸುತ್ತೆ. ಮೊದಲು ಬಿಟ್ಟು ಬಿಟ್ಟು ಪ್ರಕಾಶಿಸುತ್ತೆ, ಮುಂದೆ ನಿರಂತರ ಧಾರೆಯಾಗಿ ಹರಿಯುತ್ತೆ. ಆಗ ಆತ್ಮವೇ ಜೀವನಾಗಿ ಮನಸ್ಸು, ಇಂದ್ರಿಯ, ದೇಹಗಳ ಮೂಲಕ ಕೆಲಸ ಮಾಡುತ್ತಿರೋದು ನಮಗೆ ತಿಳಿಯುತ್ತೆ. ಶ್ರೀ ಶಂಕರಾಚಾರ್ಯರು ದಕ್ಷಿಣಾಮೂರ್ತಿಯನ್ನ ಗುರು ಎಂದು ಕಲ್ಪಿಸಿಕೊಂಡು ರಚಿಸಿರುವ ಶ್ಲೋಕದಲ್ಲಿ ಈ ಭಾವನೆಯನ್ನ ಸ್ಪಷ್ಟಪಡಿಸ್ತಾರೆ. ಅನೇಕ ರಂಧ್ರಗಳಿರುವ ಮಡಕೆಯಲ್ಲಿಟ್ಟ ದೀಪದ ಪ್ರಕಾಶವು ಆ ರಂಧ್ರಗಳ ಮೂಲಕ ಹೊರಹೊಮ್ಮುವಂತೆ ಆತ್ಮವು ಕಣ್ಣುಗಳೇ ಮೊದಲಾದ ಇಂದ್ರಿಯಗಳ ಮೂಲಕ ಪ್ರಕಟವಾಗುತ್ತೆ. ನಾನು ತಿಳಿದಿದ್ದೇನೆ ಎನ್ನುವ ಭಾವನೆಯನ್ನ ಅದು ಉಂಟು ಮಾಡುತ್ತೆ. ಆತ್ಮವು ಅದನ್ನು ಗುರುತಿಸಿದ ನಂತರವೇ ಪ್ರತಿಯೊಂದು ವಸ್ತುವು ನಮ್ಮ ಅರಿವಿಗೆ ಬರುತ್ತೆ. ಈ ಅನುಭವವಾದ ಮೇಲೆ ನೈಜ ಆತ್ಮದಿಂದ ಕರಣಗಳನ್ನು ಬೇರ್ಪಡಿಸಲು ಸಾಧ್ಯವಾಗುತ್ತೆ. ಈ ಹಿಂದೆ ನಾವು ಯಾವುದನ್ನ ಆತ್ಮವೆಂದು ಕರೆಯುತ್ತಿದ್ದವೋ ಅದು ಮಿಥ್ಯಾತ್ಮವಾಗಿ ಕಾಣುತ್ತೆ. ಮಿಥ್ಯಾತ್ಮವು ದೇಹ, ಇಂದ್ರಿಯ, ಮನಸ್ಸುಗಳ ಸಂಘಾತ. ನೈಜ ಆತ್ಮವು ಇವುಗಳ ಹಿಂದೆ ಇದ್ದು ಇವುಗಳನ್ನು ಬೆಳಗುತ್ತೆ ಮತ್ತು ಜೀವಕಳೆ ನೀಡುತ್ತೆ. ಮನುಷ್ಯ ದೇಹವು ಸ್ಥೂಲ ವಸ್ತುಗಳಿಂದಾಗಿದೆ. ಇದೇ ಹುಟ್ಟು ಸಾವನ್ನು ಪಡೆಯೋದು. ಇದಕ್ಕಿಂತಲೂ ಬೇರೆಯಾದ ಸೂಕ್ಷ್ಮ ಮತ್ತು ಕಾರಣ ಶರೀರಗಳಿವೆ. ಸ್ಥೂಲ ದೇಹ ಹೋದ ಮೇಲೆ ಉಳಿದ ಎರಡು ದೇಹಗಳು ಕೂಡಿಕೊಂಡಿರುತ್ತವೆ. ಇಂದ್ರಿಯಗಳು ಯಾವ ದೇಹಕ್ಕೆ ಸೇರಿದವುಗಳು? ಇಂದ್ರಿಯಗಳೆಂದರೆ ಕೇವಲ ಕಣ್ಣು ಮುಂತಾದ ಬಾಹ್ಯ ಕಾರಣಗಳೆಂದಾದರೆ ಅವು ಸ್ಥೂಲ ದೇಹಕ್ಕೆ ಸೇರಿದವುಗಳು. ಇಲ್ಲವೇ ಸೂಕ್ಷ್ಮ ಶಕ್ತಿಗಳು ಎಂದಾದರೆ ಅವು ಸೂಕ್ಷ್ಮ ದೇಹಕ್ಕೆ ಸೇರಿದವು. ಕಾರಣ ಶರೀರವು ಸೂಕ್ಷ್ಮ ಶರೀರಕ್ಕೂ ಆಶ್ರಯವಾಗಿದೆ. ಭೌತಿಕ ದೇಹ ಬಿದ್ದು ಹೋದರೆ ಈ ಜೀವ ಕಳೆದು ಹೋಗೋದಿಲ್ಲ. ಆಸೆ ಆಕಾಂಕ್ಷೆಗಳಿಂದ ಕೂಡಿದ ಜೀವವು ಸ್ಥೂಲ ದೇಹದಲ್ಲಿರುವಂತೆಯೇ ಬದ್ಧವಾಗಿ ಉಳಿಯುತ್ತೆ. ಸಾಯೋದಕ್ಕೂ ಮುಂಚೆ ಅವನ್ನೆಲ್ಲ ಬಿಟ್ಟು ಬಿಡಬೇಕು. ಸಾವು ಸಮಸ್ಯೆಯ ಪರಿಹಾರವಲ್ಲ. ಸಾವಿನೊಂದಿಗೆ ಎಲ್ಲವೂ ಕೊನೆಗೊಳ್ಳೋದೂ ಇಲ್ಲ. ಹುಟ್ಟು ಸಾವುಗಳಿಂದ ಆಚೆ ಇರುವ ತತ್ವವನ್ನ ನಾವು ಅರಿಬೇಕು. ನಮ್ಮ ಇಂದ್ರಿಯ ಮನಸ್ಸುಗಳಿಂದ ಬೇರೆಯಾದ, ಆದರೆ ಅವುಗಳ ಮೂಲಕ ವ್ಯಕ್ತವಾಗುವ ಶಕ್ತಿಯೊಂದು ನಮ್ಮಲ್ಲಿದೆ.
ಸುಷುಪ್ತಿಯಲ್ಲಿ ಇಂದ್ರಿಯ ಮನಸ್ಸುಗಳೆಲ್ಲ ಕಾರಣ ಶರೀರದೊಡನೆ ಒಂದಾಗುತ್ತವೆ. ಮನಸ್ಸು ಎಚ್ಚೆತ್ತ ಮೇಲೆ ಆಸೆ, ವ್ಯಾಮೋಹ, ಕಾಮ, ಕ್ರೋಧಗಳೆಲ್ಲ ಮತ್ತೆ ಹಿಂದಿರುಗಿ ಬರುತ್ತವೆ. ಸಮಾಧಿಗೂ ಸುಷುಪ್ತಿಗೂ ಇರುವ ವ್ಯತ್ಯಾಸವಿದೆ. ಸಮಾಧಿಯಲ್ಲಿ ಆಸೆ, ವ್ಯಾಮೋಹಗಳೆಲ್ಲ ಸಂಪೂರ್ಣ ನಾಶವಾಗುತ್ತವೆ. ಮೂರ್ಖನು ಸಮಾಧಿಯನ್ನು ಪಡೆದರೆ ಸಂತನಾಗಿ ಪರಿಣಮಿಸ್ತಾನೆ, ಆದರೆ ಮೂರ್ಖ ಸಮಾಧಿಯನ್ನು ಪಡೆಯಲಾರ. ಇನ್ನೊಂದು ವರ್ಗೀಕರಣ ಪ್ರಕಾರ ನಮಗೆ ಐದು ಕೋಶಗಳಿರುತ್ತವೆ. ಸಾಮಾನ್ಯವಾಗಿ ನಮ್ಮ ಸ್ಥೂಲ ದೇಹದ ಪ್ರಜ್ಞೆ ಎಷ್ಟು ಬಲವಾಗಿರುತ್ತದೆಂದರೆ ಸೂಕ್ಷ್ಮ ಮತ್ತು ಕಾರಣ ಶರೀರಗಳ ಭಾವನೆಯೇ ನಮಗಿರುವುದಿಲ್ಲ. ಮನುಷ್ಯನಿಗಿರುವ ಬೇರೆ ಬೇರೆ ದೇಹಗಳನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವೇ? ಆಳವಾಗಿ ಯೋಚನೆ ಮಾಡಿದರೆ ಅದು ಖಂಡಿತವಾಗಲೂ ಸಾಧ್ಯ. ಪ್ರಾಣತತ್ವವು ದೇಹ ಸಂಪರ್ಕವನ್ನು ಪಡೆದಾಕ್ಷಣ ಪ್ರತಿಯೊಂದು ಕಣವು ಜೀವಂತವಾಗುತ್ತವೆ. ದೇಹದಲ್ಲಿ ಶಕ್ತಿಯನ್ನು ಕಾಣುತ್ತವೆ. ಶಕ್ತಿಯು ಒಂದು ಸ್ಪಂದನ. ಇನ್ನೂ ಮುಂದಕ್ಕೆ ಹೋದರೆ ಇನ್ನೊಂದು ರೀತಿಯ ಶಕ್ತಿ ಅಥವಾ ಸ್ಪಂದನವನ್ನ, ಅಂದರೆ ಆಲೋಚನಾ ಮತ್ತು ಭಾವನಾ ಸ್ಪಂದನವನ್ನ ಕಾಣ್ತೇವೆ. ಹೀಗೆ ನಮ್ಮ ವ್ಯಕ್ತಿತ್ವ ಸ್ಪಂದನಗಳ ಒಂದು ಸಂಯೋಗ. ಕೆಲವೊಮ್ಮೆ ತುಂಬಾ ಅತೃಪ್ತಿಕರ ಯೋಚನೆಗಳು ಬರ್ತವೆ ಮತ್ತು ಸ್ಪಂದನೆಗಳ ಪ್ರವಾಹದಲ್ಲಿ ದೇಹ ತೇಲುತ್ತಿರುವಂತೆ ಅನಿಸುತ್ತೆ. ನಮ್ಮ ಮನಸ್ಸನ್ನು ಶಾಂತಗೊಳಿಸಿದರೆ ಆಗ ನಮ್ಮ ಪ್ರಜ್ಞೆಯನ್ನು ಭಾವಿಸಬಹುದು. ಆದರೆ ಅದು ಶುದ್ಧ ಪ್ರಜ್ಞೆಯಲ್ಲ, ಒಂದು ರೀತಿಯ ಮಿಶ್ರ ಪ್ರಜ್ಞೆ. ಇಲ್ಲಿ ನಾನು ಎಂಬುದು ಪ್ರಧಾನವಾಗಿರುತ್ತೆ. ಇದನ್ನ ಕರ್ತೃತ್ವ ಪ್ರಜ್ಞೆ ಅಂತ ಕರೀತಾರೆ. ಇದು ಕರ್ಣ ಪ್ರಜ್ಞೆಗಿಂತ ಪ್ರತ್ಯೇಕವಾದದ್ದು, ಅಂದರೆ ಇಂದ್ರಿಯ ಮನಸ್ಸು ಪ್ರಜ್ಞೆಗಿಂತ ಪ್ರತ್ಯೇಕವಾದದ್ದು. ಇದೇ ತೈಜಸ ಅಂತ ಕರೆಯಲ್ಪಡುವ ವ್ಯಾವಹಾರಿಕ ಜೀವ, ಅಂದರೆ ನಾವು ಭೂಮಿ ಮೇಲೆ ಬದುಕುತ್ತಿರೋದು. ಈ ಕರ್ತೃತ್ವಕ್ಕಿಂತ ಬೇರೆಯಾದುದು ಶುದ್ಧ ಚೈತನ್ಯ, ವ್ಯಕ್ತಿ ಭಾವವನ್ನು ಪಡೆದ ಚೈತನ್ಯ. ಇದನ್ನೇ ಪ್ರಜ್ಞಾ ಅಂತ ಕರೀತಾರೆ, ಅಂದರೆ subconcious mind, ಅಂತರ್ದೃಷ್ಟಿ ಅಂತ. ಇದಕ್ಕೆ ಶ್ರದ್ಧೆ ಬೇಕು, ದೇವರ ಮೇಲೆ ನಂಬಿಕೆ ಬೇಕು, ಆತ್ಮವಿಶ್ವಾಸ ಬೇಕು. ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ, ಪ್ರಯತ್ನ ಪಡಬೇಕಷ್ಟೇ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. Take care. ನಮಸ್ಕಾರ.